ಎಲ್ಲರಿಗೂ ನಮಸ್ತೆ, ತ್ರಿಷಾ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಚಿಕ್ಕಮಗಳೂರಿನ ಸರಸ್ವತಿಪುರದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮ ಮತ್ತು ಗಂಗಾ ಮಾತೆ ನೆಲೆಸಿರುವ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ಚಿಕ್ಕದಾಗಿ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಸ್ವತಿಪುರಕ್ಕೆ ಬಂದಿದ್ದೀವಿ ಇವಾಗ. ಇವಾಗ ಇಲ್ಲಿಂದ ಇನ್ನೂ ಸ್ವಲ್ಪ ದೂರ ಹೋಗಬೇಕು ದೇವಸ್ಥಾನಕ್ಕೆ. ನೋಡಿ, ಬಂದ್ವಿ. ಇವಾಗ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಈ ನೀರನ್ನು ತುಂಬ ಪರಿಶುದ್ಧ ಅಂತಲೂ ಹೇಳ್ತಾರೆ. ನೀರಿಗೆ ಇಳಿಯೋಕ್ಕಿಂತ ಮುಂಚೆ ನಮಸ್ಕಾರ ಮಾಡಿಕೊಂಡು ಹೋಗಬೇಕು. ಈ ನೀರು ಬೆಟ್ಟಗಳಿಂದ ಹರಿದು ಬಂದಂತಹ ನೀರಂತೆ. ಹಾಗಾಗಿ ಇಲ್ಲಿ ಗಂಗಾ ಮಾತೆನೂ ನೆಲೆಸಿದ್ದಾರೆ ಅಂತ ಹೇಳಿಬಿಟ್ಟು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮ ಮತ್ತು ಗಂಗಾ ಮಾತೆನ ಪೂಜೆ ಮಾಡ್ತಾರೆ. ನೋಡಿ, ಹೋಗ್ತಾ ಇದ್ದೀನಿ. ಇವಾಗನೂ ನಾನು ಈ ಥರ ನೀರಲ್ಲಿ ನಡ್ಕೊಂಡು ಹೋಗೋದು ಮತ್ತು ಕಾಡುಗಳ ಮಧ್ಯೆ ದಾರಿ ಇಲ್ದಲೆ ಆ ಗೊಚ್ಚೆಯಲ್ಲಿ ಬರೋದು ಮತ್ತು ಆ ಕಡೆಯಿಂದ ಮುಳ್ಳು, ಈ ಥರನೂ ಇದೆ ದೇವಸ್ಥಾನ ಅನ್ನೋದು ನಾನು ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ಅಟ್ಲೀಸ್ಟ್ ಚಿಕ್ಕದಾಗಿ ಒಂದು ದಾರಿ ಆದರೂ ಇರುತ್ತೆ. ಬಟ್ ಇದು ಒಂಥರ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು ಮತ್ತು ಪೀಸ್ಫುಲ್ ಆಗಿದೆ. ಒಂದು ಸತಿ ನೀವು ಭೇಟಿ ನೀಡಿ. ತುಂಬ ಪವಾಡಗಳು ಆದಂಥ ದೇವರಂತೆ, ತುಂಬ ಪವಾಡಗಳೆಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು ವೀಡಿಯೋಸ್ ಎಲ್ಲ ಹಾಕ್ತಿರ್ತಾರೆ ಯೂಟ್ಯೂಬು, ಇನ್ಸ್ಟಾಗ್ರಾಮಿಗೆಲ್ಲ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ನೋಡಿ, ಇದ್ರ ಮೇಲೆ ಹತ್ತಬೇಕು. ನಮ್ಮತ್ತೆ ಅವಾಗವಾಗ ಬರ್ತಿರ್ತಾರೆ. ನೋಡಿ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಒಂದು ಸತಿ ನೋಡಿ ನೀವೇ. ಇವಾಗ ಇದ್ರ ಮೇಲೆ ಹತ್ತಿ ಹೋಗಬೇಕು. ಏನೋ ಒಂಥರ ಡಿಫ್ರೆಂಟ್ ಆದ ಎಕ್ಸ್ಪೀರಿಯನ್ಸ್ ಅಷ್ಟೇ. ನೋಡಿ ಯಾವ ಥರ ಇದೆ ಅಂತ. ಆದರೂ ಏನೋ ಒಂಥರ ಖುಷಿ ಆಗುತ್ತೆ. ನನಗೆ ಖುಷಿ ಆಯಿತು ಇಲ್ಲಿಗೆ ಬಂದು. ನಾನು ಪಾಪು ಹೋಗ್ತಾ ಇದ್ದೀವಿ. ನನ್ನ ಮಗನಿಗೂ ನೀರೆಲ್ಲ ನೋಡಿ ತುಂಬ ಖುಷಿ ಆಯಿತು. ಅವನನ್ನು ನಡೆಸ್ಕೊಂಡು ಬಂದೆ. ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಅಲ್ಲಿಂದ ಅಲ್ಲಿವರೆಗೂ ಪ್ರಸಾದಕ್ಕೆ ನಿಂತಿರೋದು ಜನ ಅಷ್ಟೊಂದು. ಇನ್ನೂ ಪ್ರಸಾದ ಕೊಡ್ತಿಲ್ಲ, ಮುಂಚೆನೇ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾವು ಬರೋದು ಲೇಟ್ ಆಯಿತು, 12 ಗಂಟೆ ಆಯಿತು ಬರೋಷ್ಟರಲ್ಲಿ. ಇಷ್ಟು ಜನ ಇದ್ದಾರೆ ಇಲ್ಲಿ. ಭಾನುವಾರ ಮತ್ತು ಮಂಗಳವಾರ ತುಂಬ ಜನ ಇರ್ತಾರೆ. ಇಲ್ಲಿ ಹರಕೆ ದೀಪ ಏನಾದರೂ ಕಚ್ಚಿ ಇಡುವ ಹರಕೆ ಏನಾದರೂ ಮಾಡಿಕೊಂಡ್ರೆ ಅಲ್ಲಿ ಈಡೇರಿಸಬೇಕು. ಇಲ್ಲಿ ಹಣ್ಕಾಯಿ ತೊಗೊಂಡು ಈ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವಸ್ಥಾನದ ಒಳಗಡೆ ಹೋಗಬೇಕು. ಹಣ್ಕಾಯಿ ತೊಗೊಂಡಾಯಿತು. ಇವಾಗ ಕ್ಯೂ ಅಲ್ಲಿ ನಿಂತಿದ್ದೀನಿ. ನೋಡಿ, ಇದೇ ದೇವಿ. ಅಲ್ಲಿ ಒಳಗೆ ವೀಡಿಯೋ ಮಾಡೋ ಥರ ಇಲ್ಲ, ಜಸ್ಟ್ ಫೋಟೋ ತೊಗೊಂಡಿದ್ದೀನಿ. ಇದೇ ಗಂಗಾ, ಇದು ದುರ್ಗಾ ಪರಮೇಶ್ವರಿ ದೇವಿಯ ವಿಗ್ರಹ. ಅವ್ರ ಪಕ್ಕ ಇರೋದು ಗಂಗಾ ಮಾತೆ.
ಇವರಲ್ಲಿಯ ಗುರುಗಳು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದ್ಸತಿ ಭೇಟಿ ನೀಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.